ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹಾಗೂ ಗೌರಸಮುದ್ರ ಗ್ರಾಮದ ಶ್ರೀ ಮಾರಮ್ಮ ದೇವಿಗೆ ಅತಿ ಹೆಚ್ಚು ಭಕ್ತರನ್ನ ಹೊಂದಿರುವ ಹಾಗೂ ಮುಜರಾಯಿ ಇಲಾಖೆಗೆ ಆದಾಯ ನೀಡುವ ಪುಣ್ಯಕ್ಷೇತ್ರಗಳಿದ್ದು, ನಾಯಕನಹಟ್ಟಿ ಪುಣ್ಯಕ್ಷೇತ್ರ ಅಭಿವೃದ್ಧಿಯತ್ತ ಸಾಗಿದರೆ ಆಂಧ್ರ ಗಡಿಭಾಗಕ್ಕೆ ಹೊಂದಿಕೊಂಡ ಗೌರಸಮುದ್ರ ಮಾರಮ್ಮ ದೇವಿಯ ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ತಂಗುದಾಣ, ಶೌಚಾಲಯ, ರಾತ್ರಿ ತಂಗಲು ವಸತಿ ಗೃಹಗಳಿಲ್ಲ. ಉಪ ಆರೋಗ್ಯ ಕೇಂದ್ರಕ್ಕೆ ಲೆಕ್ಕಕ್ಕುಂಟು, ಉಪಯೋಗಕ್ಕಿಲ್ಲ. ಗ್ರಾಮದಲ್ಲಿ ಉತ್ತಮ ಸಿಸಿ ರಸ್ತೆಗಳಿವೆ. ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆ ಮೇಲೆ ಕೊಳಚೆ ನೀರು ಹರಿಯುತ್ತವೆ. ಸುಮಾರು 10 ವರ್ಷಗಳಿಂದ ಜಾತ್ರೆ ನಡೆಯುವ ತುಮ್ಮಲು ಪ್ರದೇಶದಲ್ಲಿ ಯಾತ್ರಾ ನಿವಾಸ ಮಂಜೂರಾತಿಯಾಗಿದೆ ಎಂದು ಶಾಸಕರಾದ ಎನ್ ಗೋಪಾಲಕೃಷ್ಣ, ಮಾಜಿ ಸಚಿವರಾದ ಶ್ರೀರಾಮುಲು ಭರವಸೆ ನೀಡಿದರೂ ಸಹ ಯಾತ್ರೆ ನಿವಾಸ ಎಲ್ಲಿ ಇದೆ, ಯಾವ ಹಂತದಲ್ಲಿದೆ, ಯಾಕೆ ವಿಳಂಬವಾಗುತ್ತಿದೆ ಎಂಬುದು ಭಕ್ತರ ಯಕ್ಷಪ್ರಶ್ನೆಯಾಗಿದೆ. ಈ ಬಗ್ಗೆ ವಕೀಲರಾದ ಚಂದ್ರಣ್ಣ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಈ ಒಂದು ಗೌರಸಮುದ್ರ ಪುಣ್ಯಕ್ಷೇತ್ರಕ್ಕೆ, ಶ್ರೀ ಮಾರಮ್ಮ ದೇವಿಯ ಜಾತ್ರೆಗೆ, ಆಮೇಲೆ ಪ್ರತಿ ಶುಕ್ರವಾರ, ಮಂಗಳವಾರ ಸಾವಿರಾರು ಜನ ಭಕ್ತಾದಿಗಳು ಈ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಈ ಒಂದು ಗ್ರಾಮಕ್ಕೆ ಯಾತ್ರಿ ನಿವಾಸ ಅವಶ್ಯಕತೆ ಇದೆ ಅಂತೇಳಿ ಶ್ರೀಮಾನ್ ಗೋಪಾಲಕೃಷ್ಣ, ಎನ್.ವೈ. ಗೋಪಾಲಕೃಷ್ಣ ಸಾಹೇಬ್ರನ್ನ ಕೇಳ್ಕೊಂಡಾಗ 2017ನೇ ಇಸ್ವಿಯಲ್ಲಿ ಸಾಲಿನಲ್ಲಿ ನಂಜುಂಡಪ್ಪ ವರದಿ ಸಮಿತಿಯ ಅಧ್ಯಕ್ಷರಾದಾಗ ಅವ್ರಿಗೊಂದು ಮನವಿ ಕೊಟ್ಟಿದ್ವಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮಸ್ಥರಿಂದ. ಅದ್ರ ಮೇರೆಗೆ ಅವರೆಲ್ಲನೂ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ವಿಚಾರ ತಿಳಿಸಿ ಕಾನೂನುಬದ್ಧವಾಗಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಕೈಗೊಂಡಿದ್ದಾರೆ. ಕೈಗೊಂಡು ಸಂಬಂಧಿಸಿದ ಅಧಿಕಾರಿಗಳು ಒಂದು ಸೂಕ್ತ ದಾಖಲೆಗಳನ್ನು ಕೇಳಿದಾಗ ಅದಕ್ಕೆ ನಮ್ಮ ಈಗ ಇರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಸಾಹೇಬರು ಭಾಳ ಅಚ್ಚುಕಟ್ಟಾಗಿ ದಾಖಲೆಗಳನ್ನು ಒದಗಿಸಿದ್ದಾರೆ. ಈ ಒಂದು ಸಂಬಂಧಪಟ್ಟ ಒಂದು ದಾಖಲೆ ಕಡತ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿದೆ. ಅದಕ್ಕೆ ಮುಂದೆ ಫಾರ್ವರ್ಡ್ ಮಾಡಿ ಮುಂದೆ ಏನಾಗಬೇಕು, ಈ ಒಂದು ಯಾತ್ರಿ ನಿವಾಸ ಭಾಳ ಅತ್ಯವಶ್ಯಕವಾಗಿದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಚಾರವಾಗಿ ಅನೇಕ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಬಹಳ ಜನಗಳು, ಮುಖಂಡರು, ಹಿರಿಯರೆಲ್ಲ ಸಮೇತ ಹೋಗಿ ಎಲ್ಲ ಸಂಬಂಧಪಟ್ಟ ಯಾತ್ರಿ ನಿವಾಸಿಗೆ ಒಂದು 2 ಎಕರೆ ಜಮೀನು ಬೇಕಂತ ಕೇಳ್ಕೊಂಡಾಗ ಅವರು ಹೋಗಿ ಒಂದು ಅಳತೆ ಕಾರ್ಯಗಳನ್ನು ಕೈಗೊಂಡು ಅಳತೆಯನ್ನು ಮಾಡಿ ದಾಖಲೆ ಸಮೇತ ಅಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಿದ್ದೀವಿ. ಆಮೇಲೆ 2 ಎಕರೆ ಏನು ಜಮೀನು ಬೇಕು ಅಂತೇಳಿ ಯಾತ್ರಿ ನಿವಾಸದವರು ಕೈಗೊಂಡಿದ್ದಾರೆ. ಅವರಿಗೆ 2 ಎಕರೆ ಜಮೀನು ಸಮೇತ ಅವರು ಮಾನ್ಯ ತಹಶೀಲ್ದಾರ್ ಅವರು ಈಗ ಇದೇ ಒಂದು 2024ನೇ ಇಸ್ವಿಯಲ್ಲಿ ಅವರಿಗೆ ಆಗಿದೆ 2 ಎಕರೆ. ಈಗ ಮುಂದೆ ಏನಪ್ಪಾ ಅಂದ್ರೆ ಈ ಒಂದು ಯಾತ್ರಿ ನಿವಾಸ ಈಗ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಳಿ ಇರೋದ್ರಿಂದ ಅವರು ಅದನ್ನು ಮುಂದಿನ ದಾಖಲೆಗಳನ್ನು ಅದು ಮುಂದಕ್ಕೆ ಫಾರ್ವರ್ಡ್ ಮಾಡಿ ಒಂದು ತುರ್ತಾಗಿ, ಯಾಕಂದ್ರೆ ಬಹಳ ಅವಶ್ಯಕತೆ ಇದೆ. ಯಾರಾದರೂ ಒಬ್ರು ಬಂದ್ರೆ ಸಮೇತ, ಗೆಸ್ಟ್ಗಳು ಬಂದ್ರೆ ಸಮೇತ ಇರಕ್ಕೆ ಇಲ್ಲಿ ತಾಣ ಇಲ್ಲ. ಯಾಕಂದ್ರೆ ಜಗತ್ ಪ್ರಸಿದ್ಧಿ ಆದಂಥ ಶ್ರೀ ಮಹಾತ್ಮ ಮಾರಮ್ಮ ದೇವಿ ಇದು ಜಾತ್ರೆ. ಅನೇಕ ಬಾರಿ ಎಲ್ಲ ನಮ್ಮ ಶಾಸಕರು ಮತ್ತು ಇನ್ನೂ ಇರ್ತಕ್ಕಂಥ ಶಾಸಕರುಗಳು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಸಮೇತ ಅದು ಕೈಗೊಳ್ತಾ ಇಲ್ಲ. ಆ ದೇವಿಯ ಬಳಿ ನಾವು ಕೇಳ್ಕೊಳ್ಳೋದೇ ಇಷ್ಟೇ, ಬೇಗನೆ ಅವರ ಒಂದು ಇದು ತಲೆಯಲ್ಲಿ ಹೋಗಿ ಒಂದು ಯಾತ್ರಿ ನಿವಾಸ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ EM ಸಮೇತ ಒಂದು ಆಶೀರ್ವಾದ ಮಾಡಿ ಒಂದು ಯಾತ್ರಿ ನಿವಾಸ ಕೈಗೊಳ್ಬೇಕಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾಕೆ ವಿಳಂಬ ಆಗ್ತಿದೆ? ಸುಮಾರು 17 ವರ್ಷದಿಂದಲೂ ಇದು ಹಿಂದಿನ ಶಾಸಕರು ಸಚಿವರಾದ ಶ್ರೀರಾಮುಲು ಸಮೇತ ಹೇಳಿದ್ರು, ಅತಿ ಶೀಘ್ರದಲ್ಲೇ ಆಗುತ್ತೆ ಯಾತ್ರಿ ನಿವಾಸ ಅಂತೇಳಿ.
ಆಗುತ್ತೆ ಅಂತ ಎಲ್ಲರೂ ಹೇಳಿದ್ರು. ಬಟ್ ಅವ್ರ ಕೈಲಿ ಏನಾಗುತ್ತೋ ಅದ್ರ ಮಟ್ಟಿಗೆಲ್ಲ ಮಾಡಿದ್ದಾರೆ. ಕಾರಣಾಂತರಗಳಿಂದ ಈಗ ಸರ್ಕಾರದಲ್ಲಿ ಅನುದಾನ ಇಲ್ಲ ಅನ್ನೋದು ಏಕೈಕ ಉದ್ದೇಶದಿಂದ ಅದು ಮಾನ್ಯ ಜಿಲ್ಲಾಧಿಕಾರಿಗಳ ನಿವಾಸದಲ್ಲಿ ಅದು ಅಲ್ಲೇ ಪೆಂಡಿಂಗ್ ಇದೆ.
ಈಗ ಮತ್ತೆ ಏನೋ ಹಿಂದೆ ಭರವಸೆ ಕೊಟ್ಟಿದ್ರು, ಈಗ ಅವರೇ ಅದೇ ಶಾಸಕರು ಬಂದರು, ಈಗ ನಮಗೆ ಗೋಪಾಲಕೃಷ್ಣರು ಬಂದರೆ.
ಹೌದು, ಬಳ್ಳಾರಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಎನ್ ಗೋಪಾಲಕೃಷ್ಣ ಅವರು ಅವ್ರು ಗೆದ್ದ ಮೇಲೆ ಇಲ್ಲೊಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡ ಸಂದರ್ಭದಲ್ಲಿ ಅವ್ರಿಗೊಂದು ರಿಕ್ವಿಸೇಷನ್ ಕೊಟ್ಟಿದ್ವಿ ಎಲ್ಲರ ಗ್ರಾಮಸ್ಥರು. ಅದ್ರ ಪ್ರಕಾರ ನಾವು ಸೂಕ್ತ ಅಧಿಕಾರಿಗಳಿಗೆಲ್ಲ ಸಲಹೆ ನೀಡಿ ಎಲ್ಲ ಇದು ಮಾಡಿ ಈಗ ಒಂದು ಮಟ್ಟಕ್ಕೆಲ್ಲ ಬಂದಿದೆ. ಈಗೇನು ಅನುದಾನ ಒಂದು ಬಿಡುಗಡೆ ಆದರೆ ಇಲ್ಲಿ ಒಂದು ಯಾತ್ರಿ ನಿವಾಸ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಎಂ ಚಂದ್ರಣ್ಣ ವಕೀಲರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಂ ಓಬಣ್ಣ, ಶಶಿಕುಮಾರ್ ಗ್ರಾಮ ಪಂಚಾಯತ್ ಸದಸ್ಯರು, ಆಮೇಲೆ ತಿಪ್ಪೇಸ್ವಾಮಿ ಅಂತೇಳಿ ಬಂಡೆ ತಿಮ್ಮಲಾಪುರ ಗ್ರಾಮ ಪಂಚಾಯತ್ ಸದಸ್ಯರು, ಮತ್ತು ಲೆಕ್ಚರಾದಂಥ MH ಅನೂರ್ಸ್ವಾಮಿ ಅವರು, ಅನೇಕ ನಮ್ಮ ನಾಗರಾಜ್ ಅವರು, ಮತ್ತು ಎಲ್ಲ ಅನೇಕ ಗ್ರಾಮಸ್ಥರೆಲ್ಲ.